ನಾವಿವತ್ತು ಏಳು ಲಕ್ಷಕ್ಕೆ ಊಟ ಮಾಡಿದೀವಿ ಅಂದ್ರೆ ನಂಬಕ್ಕಾಗತ್ತಾ? ಎಸ್, ನೀವು ನಂಬಲೇಬೇಕು. ಇವತ್ತು ಫುಕು ಅಲ್ಲಿ ನಮ್ದು ಮೊದಲನೇ ದಿನ. ಸೊ ಇವತ್ತು ಡಿನ್ನರ್ಗೆ ಅಂತ ಹೊರಗಡೆ ಬಂದಿದ್ವಿ. ಇವತ್ತು ಹಾಗಿದ್ ಬಿಲ್ ಬಂದು ಸೆವೆನ್ ಲ್ಯಾಕ್ ರುಪೀಸ್. ಏನೇನು ತಿಂದ್ವಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಹಾಯ್, ಹಲೋ, ನಮಸ್ಕಾರ. ಸೊ ನಾವು ಇವತ್ತು ಎಲ್ಲಿದ್ದೀವಿ? ಫುಕು, ವಿಯೆಟ್ನಾಮಲ್ಲಿ ಫುಕುಲಿದ್ದೀವಿ. ಸೊ ನಾವು ಇವತ್ತು ಮಧ್ಯಾಹ್ನ ರೀಚ್ ಆಗಿ ಫುಲ್ ಬೆಡ್ ರೆಸ್ಟ್ ಮಾಡಿ, ಸೊ ಇವಾಗ ಡಿನ್ನರ್ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಇದ್ರ ಮಧ್ಯೆ ಒಂದು ಕೆಲವೊಂದು ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ, ಅದನ್ನು ಸಹ ನಾನು ಪ್ರೀವಿಯಸಲ್ಲಿ ಪೋಸ್ಟ್ ಮಾಡ್ತೀನಿ. ಬಟ್ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಬೇಡ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಎನರ್ಜಿ ಇತ್ತು, so we thought of doing it. So ನಾವಿರೋವಂಥ hotel ಇದು. ಸೊ ಇಲ್ಲಿಂದ ನಾವು ಮೂರು ಜನ ಬೀಚ್ ಸೈಡಲ್ಲಿ ಒಂದು ಸೀ ಫುಡ್ ರೆಸ್ಟೋರೆಂಟ್ ಇದೆ. ಹೋಗ್ತಾ ಬಗ್ಗಿಲ್ ಹೋಗಿದ್ವಿ. ಹಾ, ಇಲ್ಲಿ ನೋಡಿದ್ರೆ ನಾವು ಸಪ್ರೇಟಾಗಿ ಹೋಗ್ಬೇಕಂದ್ರೆ ನಾವು ಸಪ್ರೇಟಾಗಿ ಬಗ್ಗಿಲ್ ಹೋಗ್ಬೇಕಂದ್ರೆ ಐವತ್ತು ಸಾವಿರ ಕೊಡ್ಬೇಕಂತೆ. ನಮಗೇನೋ ಚಿಕ್ಕ ವಯಸ್ಸು, ವಾಕ್ ಮಾಡಿದ್ರೆ ಏನಾಗುತ್ತೆ ಅಂತ. ಸೊ ಇವತ್ತು ಡೇ ಒನ್ ವ್ಲಾಗ್ ಅಂತಲೇ ಹೇಳ್ಬೋದು. It's a very mini vlog. And ಫುಕು ಅಲ್ಲಿ ಡಿನ್ನರ್ ಡೇಟ್, ನಮ್ಮ ಫುಕು ಅಲ್ಲಿ ಫಸ್ಟ್ ಡಿನ್ನರ್ ಡೇಟ್ ಇವತ್ತು.
ಅದು
ಯಾ, ಕ್ರ್ಯಾಬ್ ತಿನ್ನಬೇಕು ಅನಿಸ್ತಿದೆ, ನೋಡೋಣ, ಟ್ರೈ ಮಾಡೋಣ.
ಪಾಮ್ ಬೀಚ್ ಕ್ಲಬ್ ಅಂತಿದೆ ನೋಡು, ಇದಾಕಕ್ಕೆ.
Palm Beach club,
ಅಲ್ಲ, ನೀನು ಅವಾಗಲೇ ನೋಡ್ತಿದ್ದೆ ಅಲ್ವಾ?
oh correct. ಏ ಕ್ಲಬ್ ಅಲ್ವಾ ಇದು? ಅದರಲ್ಲಿ ಬಟ್ ಪಾಮ್ ಬೀಚ್ ಅಂತ ಬರ್ತಾ ಇಲ್ಲ.
ಪಾಮ್ ಬೀಚ್ ಕ್ಲಬ್ ಅಂತಿದೆ. Just three of us.
Three of us.
No, we have, uh, yeah, we need for
ಚೆಂದುಳ್ಳಿ ಬಡಿಗಿ. ಇಲ್ಲ, ಹುಡುಗಿ ಇಲ್ಲಿರೋ ಹುಡುಗಿರೆಲ್ಲ ಬೆಳ್ ಬೆಳ್ಳಗೆ ಚೆನ್ನಾಗಿ ಗುರು.
Hi, you have the inside and outside. You have the outside D J here, okay? Uh, no.
Here, okay.
You, you have i- inside.
Inside
Inside you have an uh, here, and you have outside D J here.
music.
Yeah.
Okay.
ಏನೋ ಇಲ್ಲಿರೋ ಊಟಕ್ಕೆ ಎರಡು ಮೂರು ಲಕ್ಷ,
ಬಾ ಇಲ್ಲಿ ಮುಂದೆ ನೋಡು.
ಇಲ್ಲಿನ ದುಡ್ಡಿಗೆ ಎರಡು ಮೂರು ಲಕ್ಷ. ವಾವ್,
ಪ್ರಾನ್ಸ್ ಇದೆ, ಲಾಬ್ಸ್ಟರ್ ಇದೆ.
ಬಾ ರಾಜ್ಕುಮಾರ್, ಅದ್ ನೋಡ್ಕೊಂಡ್ ಬರೋಣ. ಇದೆಲ್ಲ ಹಂಗೆ ಇಟ್ಕೊಂಡ್ ಹೋಗ್ಬಿಟ್ರೆ ಹಂಗೆ ಬೇಯಿಸ್ಕೊಟ್ಬಿಡ್ತಾರ?
ನೀನ್ ತಿಂತೀಯಾ?
ಏ ನಮ್ ಸ್ಟುಡಿಯೋಲಿ ಇರೋ ತರ ಶ್ರಿಮ್ಸ್ ಇದೆ ನೋಡಮ್ಮ ಇಲ್ಲಿ. ವಾವ್, ಏಯ್ ಉಕ್ಲಾ, ನನ್ನ ಹೊಟ್ಟೆಲೊಟ್ಟು ಹಿಂಗೆ ಎದ್ರಕಂತೀಯಲ್ಲೋ.
ಏನಿದು ಮೀನು?
ವಾವ್, ಏಯ್ ಕೊಕ್ಕೋ, ಅದ್ ಅದೆಲ್ಲ ತಿನ್ಬೋದಾ?
ಹಾ,
ಓ ಮೈ ಗಾಡ್, ಅಬ್ಬಬ್ಬಾ, ಎಷ್ಟು ದಪ್ಪ ಇದೆ.
ನೋಡಿ, ಇಂಥ ತುಂಬಾ
ಓ ಮೈ ಗಾಡ್, ಯಾರಿಗೂ ಇದನ್ನೆಲ್ಲ ತಿನ್ನೋದು? ಅಯ್ಯೋ, ಇದೆಲ್ಲ ಏನು ಅಂತಾನೆ ಗೊತ್ತಿಲ್ಲ ನಂಗೆ. ಲೈಫಲ್ಲಿ ನಾನು ಇದೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡೋಣ.
ಇವ್ರು ಹೆಂಗ್ ತಿನ್ನೋದು ಗೊತ್ತಾಗಲ್ವಲ್ಲ.
ಅಯ್ಯಯ್ಯೋ ದೀದಿ, ಮುಜೆ ಪತಾ ನಹೀ ಹೈ.
ಏನಿದು, ಸೂಪ್ ಏನಾದ್ರು ಹೇಳಿದೀವಾ?
ಅಲ್ಲ, ಮೂರುವರೆ ಕೋಟಿ ಇಟ್ಕೊಂಡು ಇಪ್ಪತ್ತು ಲಕ್ಷ ಇಲ್ಲ ಅಂತೀಯಲ್ಲ, ಏನ್ ಹೇಳು?
ಹಾ ಹಾ,
ಆ್ಯಂಡ್ ನಾವಿಲ್ಲಿ ತಿಂದಿದ್ದು sea food fried rice, mixed sea food fry fried rice. ಅದಾದಮೇಲೆ mango juice and orange juice, ಅದಾದಮೇಲೆ ಸಿಲ್ಜುಗೆ ಡ್ರಿಂಕ್ಸ್ ಆ್ಯಂಡ್ ಅದ್ರ ಜೊತೇಲಿ ಫ್ರೆಂಚ್ ಫ್ರೈಸು ಫಾರ್ ರಿಹಾನು. ಆ್ಯಂಡ್ ಅದ್ರ ಜೊತೇಲಿ ಇನ್ನೊಂದೇನೆಂದರೆ ಶ್ರಿಂಪ್ಸು. ಇಷ್ಟು ನಾವು ತಿಂದಿದ್ದು ಆ್ಯಕ್ಚುಲಿ. ಸೊ ಇಷ್ಟಕ್ಕೆ ಅಷ್ಟು ಬಿಲ್ ಆಗಿತ್ತು.
Hands up, hands up. Everybody put your, put your hands up. Three, two, one, go. Yeah, yeah, yeah.
So ನಾವು ಏಳು ಲಕ್ಷಕ್ಕೆ ಊಟ ಮಾಡಿದ್ದೀವಿ, ಅದು ಇಲ್ಲಿನ ರುಪೀಸಲ್ಲಿ. ಬಟ್ ನಾವೇನೇನು ತಿಂದ್ವಿ ನಮಗೆಲ್ಲ ಇಷ್ಟ ಆಯಿತು. ತಿಂದಿದ್ದು ಕಡಿಮೆನೇ, ಬಟ್ ಚೆನ್ನಾಗಿತ್ತು. ಸೀ ಫುಡ್ ಇತ್ತು, ಚೆನ್ನಾಗಿತ್ತು ಆ್ಯಂಡ್ ಒಳ್ಳೆ ವೈಬ್ಸ್ ಇತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. It's a very mini vlog, dinner ಥರ ಅಷ್ಟೇ, because ನಾವು ಇವತ್ತೇ ಲ್ಯಾಂಡ್ ಆಗಿದ್ದು. ಆ್ಯಂಡ್ ನೀವೇನು ಮಾಡಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋ ಹಾಕೋದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಬರೀ ಟ್ರಾವೆಲ್ ಫುಡ್. ಒಂದು ನಿಮಿಷ ರಿಹಾನ್.
ಇಲ್ಲ, ಚೆನ್ನಾಗಿ ವಿಡಿಯೋಸ್.
ಚೆನ್ನಾಗಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಅಂತಿದ್ದಾನೆ. ಆ್ಯಂಡ್ ನಾನು ಬರೀ ಫುಡ್ಡು, ಟ್ರಾವೆಲು, ಡೈಲಿ ವ್ಲಾಗ್ ಅಂತ ಅಲ್ಲ, ವುಮೆನ್ ಹೆಲ್ತ್ ರಿಲೇಟೆಡ್ ಬಗ್ಗೆನೂ ಹಾಕ್ತಾ ಇರ್ತೀನಿ. ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ.